ರಾಜಕೀಯ ದ್ವೇಷ ಇರುವಂಥ ಕಾರಣದಿಂದಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ರಾಜ್ಯಪಾಲರಿಗೆ ಹೋಗಿ ದೂರನ್ನು ಕೊಟ್ಟು ಆ ಸಂಜೆನೇ ಸಹ ರಾಜ್ಯಪಾಲರು ಅವರಿಗೆ ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಇದನ್ನೆಲ್ಲ ಗಮನಿಸಿದಂತಹ ನಮಗೆ ಎಂಥವ್ರಿಗೂ ಸಹ ತಿಳಿಯುತ್ತೆ, ಇದು ಮಾನ್ಯ ಮುಖ್ಯಮಂತ್ರಿಗಳನ್ನು ಅವರ ಸ್ಥಾನದಿಂದ, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬೇಕು ಮತ್ತು ಈ ಸರ್ಕಾರವನ್ನು ಕೆಳಗೆ ಉರುಳಿಸ್ಬೇಕು ಅನ್ನೋ ದುರುದ್ದೇಶದಿಂದ ಮಾಡ್ತಾ ಇದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದವರು ಅಂತ ಎಂಥ ಮೂರ್ಖರಿಗೂ ಸಹ ತಿಳಿಯುತ್ತೆ. ಅಂಥದ್ರಲ್ಲಿ ಇವರದ್ದೇ ಇದ್ದಂಥ ಸರ್ಕಾರದಲ್ಲಿ ನಡೆದಂಥ ಹಗರಣವನ್ನು ಮಂಗ ಮೊಸರನ್ನ ತಿಂದು ಮೇಕೆ ಮೂತಿಗೆ ಒರೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಹೇಗೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅವರದ್ದೇ ಸ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಆದಂತಹ ಈ ನಿವೇಶನ ಹಂಚಿಕೆ ಏನು ಎಲ್ಲರಿಗೂ ತಿಳಿದಿರುವಂಥದ್ದೇ. ನಿವೇಶನ ಹಂಚಿಕೆ ಆಗಿರೋದು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ. ಅಂಥದ್ರಲ್ಲಿ ಸಿದ್ದರಾಮಯ್ಯನವರ ತಪ್ಪೇನಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದಷ್ಟೇ ಅಲ್ಲದೆ ಬಿ ಈ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದ ಸಮಯದಲ್ಲಿ ಹಲವಾರು ಹಗರಣಗಳು ನಡೆದವು. ಆ ಸಂದರ್ಭದಲ್ಲಿ ರಾಜ್ಯಪಾಲರು ಯಾವುದೇ ಕ್ರಮ ಕೈಗೊಳ್ಳಲೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆ ಸಂದರ್ಭದಲ್ಲಿ ಇದರ ವಿರೋಧಿಸಿ ದೂರನ್ನು ಸಹ ಕೊಟ್ಟಿರ್ತಾರೆ ರಾಜ್ಯಪಾಲರಿಗೆ. ಅವರು ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಅಂಥದ್ರಲ್ಲಿ ಇವತ್ತು ಬೆಳಗ್ಗೆ ಕೊಟ್ಟಂತಹ ದೂರಿಗೆ ಸಂಜೆ ಅವರು ರಿಯಾಕ್ಟ್ ಮಾಡ್ತಾರೆ ಅಂದರೆ ಅವರು ಸಹ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ದ್ವೇಷವನ್ನು ಕಾರ್ತಾ ಇದ್ದಾರೆ ಅನ್ನೋದು ಇದರಲ್ಲೇ ಅರ್ಥ ಆಗತ್ತೆ ಸ್ಪಷ್ಟವಾಗಿ. ಈ ಹಿಂದೆ ಇದ್ದಂಥ ಸರ್ಕಾರದ ಸಮಯದಲ್ಲಿ ಹಲವಾರು ಹಗರಣಗಳು ನಡೀತು. ಆ ಸಂದರ್ಭದಲ್ಲಿ ಯಾಕೆ ಪಾದಯಾತ್ರೆಯನ್ನು ಮಾಡಲೇ ಇಲ್ಲ? ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರದವ್ರಿಗೆ ಯಾವ ನೈತಿಕತೆ ಇದೆ ಅಂತೇಳಿ ಇವತ್ತು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರ ಮೇಲೆ ದೂರನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ನನಗೆ ತಿಳಿದು ಬರ್ತಾ ಇಲ್ಲ. ಯಾಕಂದರೆ ಈ ಹಿಂದೆ ಡಾಕ್ಟರ್ ಸುಧಾ ಸುಧಾಕರ್ ಅವರು, ಕೆ ಸುಧಾಕರ್ ಅವರು ಕೋವಿಡ್ ಸಂದರ್ಭದಲ್ಲಿ ಹಲವಾರು ಹಗರಣಗಳನ್ನು ನಡೆದ್ರು. ಇಪ್ಪತ್ತು ರೂಪಾಯಿ ಇದ್ದಂಥ ಮಾಸ್ಕನ್ನು ಐನೂರು ರೂಪಾಯಿ ಅಂತೇಳಿ ಬಿಲ್ ಮಾಡಿದರು, ಕೋಟ್ಯಾಂತರ ರೂಪಾಯಿಯನ್ನು ನುಂಗಿದ್ರು. ಇನ್ನು ಆ ಅದಷ್ಟೇ ಅಲ್ಲದೆ ಮಾ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರು ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಬೋವಿ ನಿಗಮದಲ್ಲಿ ನಲವತ್ತೆರಡು ಕೋಟಿ ರೂಪಾಯಿಯನ್ನು ಅವರು ಹಗರಣ ನಡೀತು. ಆ ಸಂದರ್ಭದಲ್ಲಿ ಯಾರೂ ಸಹ ತುಟಿ ಬಿಚ್ಚಲೇ ಇಲ್ಲ. ಇವಾಗ ಇವರು ಮಾಡದೇ ಇರುವಂಥ ತಪ್ಪನ್ನು ಇವ್ರ ಮೇಲೆ ಹೊರಿಸ್ತಾ ಇದ್ದಾರಲ್ಲ, ಇದು ಸರಿನಾ ಅಂತ ನಾನು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲದೆ ಸಿದ್ದರಾಮಯ್ಯನವ್ರ ಮೇಲೆ ಯಾರೇ ಏನೇ ಇಲ್ಲ ಸಲ್ಲದ ಆರೋಪ ಮಾಡೋದಾಗಲಿ, ಅವರ ವಿರುದ್ಧ ತಪ್ಪು ದೂರುಗಳನ್ನು ಕೊಟ್ಟು ಅವರಿಗೆ ಶಿಕ್ಷೆಯನ್ನು ಕೊಡಿಸ್ಬೇಕು ಅಂತ ಇನ್ನು ಹುನ್ನಾರಗಳನ್ನು ನಡೆಸಿದ್ರೆ ಇಡೀ karnataka ದ ಜನತೆ ಸುಮ್ಮನೆ ಇರೋದಿಲ್ಲ. ಅದಷ್ಟೇ ಅಲ್ಲದೆ ಇಡೀ ರಾಜ್ಯದ ಮಹಿಳೆಯರು ಅವರ ವಿರುದ್ಧ ಮೊದಲನೇದಾಗಿ ಅವ್ರ ವಿರುದ್ಧ ನಿಲ್ತೇವೆ. ನಿಮ್ಮ ಗೃಹ ಕಚೇರಿಗಳಿಗೆ ನಾವು ಎಲ್ಲರೂ ಬಂದು ನಿಮ್ಮ ಮುತ್ತಿಗೆ ಹಾಕಿ ನಿಮ್ಮನ್ನೆಲ್ಲ ದಾ ಬೀದಿಗೆ ಎಳೆದು ನಿಮ್ಮ ಭ್ರಷ್ಟಾಚಾರವನ್ನು ಬೀದಿಗೆ ಎಳಿತೇವೆ ಅನ್ನೋದನ್ನು ಅವರಿಗೆ ಇದನ್ನು ಈ ಮೂಲಕ ತಿಳಿಪಡಿಸ್ತೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ chikkamagalurಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.